ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಈಗ ಮೋದಿಜಿ ಯುಕ್ರೇನ್ಗೆ ಭೇಟಿ ಕೊಡ್ತಿದ್ದಾರೆ. ಮೋದಿಜಿ ಹೋಗ್ತಾ ಇರೋ ಟ್ರೈನ್ ಹೇಗಿದೆ ಗೊತ್ತಾ ಅಂತ ಅದರ ಬಗ್ಗೆನೇ ಒಂದು ಗಂಟೆಯ ಸ್ಲಾಟ್ ಬುಕ್ ಮಾಡಿ ನ್ಯೂಸ್ ಚಾನೆಲ್ಸ್ಗಳು ಕೊರೀತಿದ್ದಾರೆ. ಹಾಗಾದ್ರೆ ಮೋದಿ ಯುಕ್ರೇನ್ಗೆ ಹೋಗ್ತಾ ಇರೋದ್ರಲ್ಲಿ ವಿಶೇಷತೆ ಇದೆಯಾ? ಬೇರೆ ದೇಶದಲ್ಲಿ ಶಾಂತಿ ಬಗ್ಗೆ ಮಾತಾಡ್ತಿದ್ದಾರೆ, ಆದ್ರೆ ಭಾರತದಲ್ಲಿ ಬಗೆಹರಿಸಬೇಕಾದಂತ ಯಾವೆಲ್ಲ ಸಮಸ್ಯೆಗಳು ಹಾಗೆ ಇದೆ. ಮೋದಿ ಹೋಗ್ತಾ ಇರೋ ಟ್ರೈನ್ ಇಂಪಾರ್ಟೆಂಟ್ ಇದೆಯಾ ಅಥವಾ ನಮ್ಮ ದೇಶದಲ್ಲಿರೋ ಸಮಸ್ಯೆಗಳು ಇಂಪಾರ್ಟೆಂಟ್ ಇದೆಯಾ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ದಿನಗಳ ಕಾಲ ವಿದೇಶ ಪ್ರವಾಸ ಕೈಗೊಂಡಿದ್ದು ಪೋಲೆಂಡ್ನಲ್ಲಿ ಲ್ಯಾಂಡ್ ಆಗಿದ್ದಾರೆ. ನಲವತ್ತು ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಪೋಲೆಂಡ್ಗೆ ಭೇಟಿ ನೀಡಿದ್ದಾರೆ. ಪೋಲೆಂಡ್ ಪ್ರವಾಸದ ಬಳಿಕ ಪ್ರಧಾನಿ ಮೋದಿ ಯುಕ್ರೇನ್ಗೆ ಭೇಟಿ ನೀಡಲಿದ್ದಾರೆ. ಪೋಲೆಂಡ್ನಿಂದ ಪ್ರಧಾನಿ ಮೋದಿ ಆಗಸ್ಟ್ ಇಪ್ಪತ್ತ್ ಮೂರರಂದು ಐಷಾರಾಮಿ ಟ್ರೈನ್ ಫೋರ್ಸ್ ಒನ್ನಲ್ಲಿ ಯುಕ್ರೇನ್ಗೆ ಪ್ರಯಾಣಿಸಲಿದ್ದಾರೆ. ಇದು ನಮ್ಮ ಚಾನೆಲ್ಗಳು ಕೊಡ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್. ಯಾಕೆ ಯಾವಾಗ್ಲೂ ಮೋದಿ ಬಗ್ಗೆ ಹಾಡು ಹೊಗಳ್ತಾನೆ ಇರ್ತಾರೆ ಅನ್ನೋದು ಅರ್ಥನೇ ಆಗೋದಿಲ್ಲ ಮರೆ. ನಾವೆಲ್ಲ ಚಿಕ್ಕವರಿದ್ದಾಗ ನ್ಯೂಸ್ ಚಾನೆಲ್ಸ್ಗಳನ್ನ ಹಾಕಿದ್ರೆ ಏನ್ ಸಮಸ್ಯೆ ಆಗ್ತಾ ಇದೆ ಅನ್ನೋ ಬಗ್ಗೆನೇ ಜಾಸ್ತಿ ಚರ್ಚೆ ನಡೀತಾ ಇತ್ತು. ಆದ್ರೆ ಈಗೇನಾಗಿದೆ ಅಂತಂದ್ರೆ, ಮೋದಿ ಬೆಳಿಗ್ಗೆ ಎದ್ದು ನವಿಲಿನ ಜೊತೆ ಯೋಗ ಮಾಡಿದ್ರು, ಬಂಡೆ ಕಲ್ಲಿನಂತ ಮೋದಿ ಹೇಗೆ ನಡ್ಕೊಂಡು ಬರ್ತಿದ್ದಾರೆ ನೋಡಿ, ಮೋದಿ ವಯಸ್ಸಿನ ಗುಟ್ಟು, ಇದೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಷಯಗಳಾಗೋಗಿದೆ. ಮೀಡಿಯಾಗಳ ಬಗ್ಗೆ ಇನ್ನೊಂದು ಎಪಿಸೋಡಲ್ಲಿ ಮಾತಾಡೋಣ. ಈಗ ಮೊದಲು ಮೋದಿ ಯುಕ್ರೇನ್ ಭೇಟಿ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ದೇಶದಲ್ಲಿ ಬಗೆಹರಿಸೋಕೆ ಬೇಕಾದಷ್ಟು ಸಮಸ್ಯೆಗಳು ಬಿದ್ದಿದೆ, ಎಷ್ಟೋ ಸಮಸ್ಯೆಗಳು ಕೊಳ್ತು ಹೋಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಮಣಿಪುರ ಇಶ್ಯೂ. ಇನ್ನೂ ಕೂಡ ಮಣಿಪುರದಲ್ಲಿ ಪರಿಸ್ಥಿತಿ ಸರಿಯಾಗಿಲ್ಲ. ಅದೆಷ್ಟೋ ಕುಟುಂಬಗಳು ನಿರಾಶ್ರಿತ ಕೇಂದ್ರಗಳಲ್ಲಿ ವಾಸಿಸ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ, ಊಟಕ್ಕೊಂದು ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ, ಉಳ್ಕೊಳ್ಳೋಕೆ ಒಂದು ಸೂರಿಲ್ಲ. ಇನ್ನು ಮಣಿಪುರ ಇಶ್ಯೂ ಬಗ್ಗೆ ಅಂತೂ ಭಾರತದ ಪ್ರಧಾನಿ ಒಬ್ಬರನ್ನ ಬಿಟ್ಟು ಬೇರೆ ಬೇರೆ ದೇಶದ ಪ್ರಧಾನಿಗಳು ಕೂಡ ಮಾತಾಡಿದ್ರು. ಮಣಿಪುರದಲ್ಲಿ ಭಾರತ ಶಾಂತಿ ಕಾಪಾಡುವಲ್ಲಿ ಸೋತ್ ಹೋಗಿದೆ ಅಂತ ಹೇಳಿದ್ರು. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದೆ ಬೇರೆ ದೇಶಗಳ ಮುಂದೆ ಹರಾಜಾಗಿ ಹೋಗಿತ್ತು. ಇನ್ನು ಭಾರತವು ಭಾರೀ ಪ್ರಮಾಣದ ಆಹಾರ ಮತ್ತು ಪೋಷಣೆಯ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ನಿಂದ ತಿಳಿದು ಬಂದಿತ್ತು. ನೂರ ಇಪ್ಪತ್ತೈದು ದೇಶಗಳಲ್ಲಿ ನೂರ ಹನ್ನೊಂದನೇ ಸ್ಥಾನವನ್ನ ಭಾರತ ಹೊಂದಿದ್ದು, ಇದು ಅಪೌಷ್ಟಿಕತೆಯ ಪ್ರಮಾಣ ಭಾರತದಲ್ಲಿ ಹೆಚ್ಚಾಗ್ತಾ ಇರೋದನ್ನ ತೋರಿಸಿತ್ತು. ಇನ್ನು ಗರ್ಭಿಣಿಯರಲ್ಲಿ ಮತ್ತು ಮಹಿಳೆಯರಲ್ಲಿ ರಕ್ತಹೀನತೆ ಮತ್ತು ಪೋಷಣೆ ಕೊರತೆ ಕೂಡ ಹೆಚ್ಚಾಗಿದೆ ಅಂತ ಇದೇ ರಿಪೋರ್ಟ್ನಿಂದ ಗೊತ್ತಾಗಿತ್ತು. ನಮ್ಮದು ಅಭಿವೃದ್ಧಿ ಹೊಂದಿದ ದೇಶ ಅಲ್ಲ, ಒಪ್ಕೊಳ್ಳೋಣ, ಬದಲಾಗಿ ಅಭಿವೃದ್ಧಿ ಹೊಂದುತ್ತಾ ಇರುವಂತ ದೇಶ. ಸೊ ಇಲ್ಲಿ ಮುಖ್ಯವಾಗಿ ಬೇಕಾದದ್ದು ಯುವ ಜನತೆಗೆ ಒಂದು ಕೆಲಸ. ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಲಕ್ಷಾಂತರ ಯುವಕ ಯುವತಿಯರು ಡಿಗ್ರಿ, ಡಬಲ್ ಡಿಗ್ರಿ ಪಡಿತಿದ್ದಾರೆ, ಆದ್ರೆ ಕೆಲಸ ಮಾತ್ರ ಸಿಗ್ತಾ ಇಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಮೋದಿಜಿ ಬುರುಡೆ ಬಿಟ್ಟಿದ್ರು. ಅದನ್ನ ನಂಬ್ಕೊಂಡಿದ್ದ ಮುಗ್ಧ ಜನ ವೋಟ್ ಹಾಕಿ ಗೆಲ್ಸಿದ್ರು. ಪ್ರಜೆಗಳಿಗೆ ಈಗ ಗೊತ್ತಾಗಿದೆ ಅದು ಚುನಾವಣೆ ಗಿಮಿಕ್ ಅಂತ.
ಇನ್ನು ನಂತರ ಬರೋದು ರೈತರ ಸಮಸ್ಯೆಗಳು. ರೈತರು ಎಂಎಸ್ಪಿಯನ್ನ ಜಾರಿ ಮಾಡಬೇಕು ಅಂತ ಪ್ರತಿಭಟನೆಗಳನ್ನ ನಡೆಸಿದ್ರು. ಪ್ರತಿಭಟನೆ ನಡೆಸೋ ಹಾಗೆ ಮಾಡಿದ್ದು ಅಂದ್ರೆ ರೈತರು ಪ್ರತಿಭಟನೆಯನ್ನ ನಡೆಸೋ ಹಾಗೆ ಮಾಡಿದ್ದು ಮೋದಿಜಿ. Because ಇದೇ ಮೋದಿಜಿ ಎಂಎಸ್ಪಿ ಬಗ್ಗೆ ಮಾತಾಡಿ ಇದನ್ನ ಜಾರಿ ಮಾಡೋದಾಗಿ ಭರವಸೆ ಕೊಟ್ಟಿದ್ರು. ಆಡಳಿತಕ್ಕೆ ಬಂದು ವರ್ಷಗಳೇ ಕಳೆದೋಯ್ತು. ಮತ್ತೊಮ್ಮೆ ಮೋದಿಜಿಗೆ ನೆನಪು ಮಾಡೋ ಸಲುವಾಗಿ ರೈತರು ಹೋರಾಟಕ್ಕೆ ಇಳಿದಿದ್ರು. ಆದ್ರೆ ಅದೇ ರೈತರನ್ನ ಮೋದಿಜಿ ಯಾವ ರೀತಿ ನಡೆಸ್ಕೊಂಡ್ರು? ರೈತರು ಮುಂದೆ ಬರದಂತೆ ಬೇಲಿಗಳನ್ನ ಕಟ್ಟಲಾಯ್ತು, ಅಶ್ರವಾಯು ಹಾರಿಸಲಾಯಿತು, ಕೊನೆಗೆ ರೈತರಿಗೆ ಭಯೋತ್ಪಾದಕರು ಅನ್ನೋ ಹಣೆಪಟ್ಟಿ ಕೂಡ ಕಟ್ಟಲಾಯಿತು. ರೈತ ದೇಶದ ಬೆನ್ನೆಲುಬು ಅನ್ನೋ ಭಾರತದಲ್ಲಿ ರೈತರಿಗೆ ಭಯೋತ್ಪಾದಕ ಅನ್ನೋ ಪಟ್ಟ ಸಿಕ್ತು. ವಾ ಮೋದಿಜಿ ವಾ. ಇನ್ನು ನಮ್ಮಲ್ಲಿ ಗಡಿ ಸಮಸ್ಯೆ ಕೂಡ ತಲೆ ಎತ್ತಿರೋದು. ಇದು ಚೀನಾ ಮತ್ತು ಭಾರತದ ಗಡಿಯಲ್ಲಿ. ಪೂರ್ವ ಲಡಾಖ್ನ ಪ್ಯಾಂಗಾಂಗ್ ಸರೋವರದ ಸಮೀಪದಲ್ಲಿ ಚೀನಾ ಬಂಕರ್ ನಿರ್ಮಾಣ ಮಾಡಿ ಭೂಮಿಯನ್ನ ಅಗಿತಾ ಇದೆ ಅಂತ ಅಮೆರಿಕದ ಉಪಗ್ರಹಗಳು ಸೆರೆ ಹಿಡಿದ ಇಮೇಜ್ಗಳಿಂದ ಗೊತ್ತಾಗಿದೆ. ಈ ಚಿತ್ರಗಳು ಬಿಡುಗಡೆಯಾಗಿ ಹತ್ತತ್ರ ಎರಡು ತಿಂಗಳಾಗ್ತಾ ಬಂತು. ಆದರೆ ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ, ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಿಲ್ಲ. ಪ್ರಧಾನಿ ಮೋದಿ ಮೌನವಾಗಿದ್ದಾರೆ. ಇನ್ನು ಭಾರತವನ್ನ ಕಾಡ್ತಾ ಇರೋ ಇನ್ನೊಂದು ಸಮಸ್ಯೆ ಅಂತಂದ್ರೆ ಅದು ಬೆಲೆ ಏರಿಕೆ. ದಿನದಿಂದ ದಿನಕ್ಕೆ ಆಹಾರ ಸಾಮಗ್ರಿಗಳ ಬೆಲೆಯಲ್ಲಿ ವಿಪರೀತ ಏರಿಕೆ ಆಗ್ತಾ ಇದೆ. ದಿನಗೂಲಿ ಕಾರ್ಮಿಕರು, ಬಡವರು, ಮಿಡ್ಲ್ ಕ್ಲಾಸ್ ಜನರು ಬದುಕೋಕು ಕೂಡ ಕಷ್ಟ ಆಗ್ತಾ ಇದೆ. ಇನ್ನು ಭಾರತವನ್ನ ಕಾಡ್ತಾ ಇರೋ ಮತ್ತೊಂದು ಜ್ವಲಂತ ಸಮಸ್ಯೆ ಅಂತಂದ್ರೆ ಅದು ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು. ಹಾಸನ ಲೋಕಸಭಾ ಕ್ಷೇತ್ರದ BJP JDS ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನ ಮೇಲೂ ಕೂಡ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯದ ಕೇಸ್ಗಳು ದಾಖಲಾಗಿತ್ತು. ಮೋದಿ ಮಾತಾಡಿಲ್ಲ. ಇನ್ನು ಉತ್ತರ ಪ್ರದೇಶದಲ್ಲಿ BJP ಯಿಂದ ಹಲವು ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಂತ ಮಹಾನುಭಾವ ಬ್ರಿಜ್ ಭೂಷಣ್ ಸಿಂಗ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕುಸ್ತಿಪಟುಗಳ ಮೇಲೆ ಲೈಂಗಿಕ ಹಲ್ಲೆ ಮತ್ತು ಶೋಷಣೆ ಮಾಡಿದ್ದಾರೆ ಅಂತ ಆರೋಪಿಸಿ ಕುಸ್ತಿಪಟುಗಳು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ನಮ್ಮ ದೇಶದ ಬಾವುಟ ಒಲಿಂಪಿಕ್ನಲ್ಲಿ ಹಾರಾಡೋ ಹಾಗೆ ಮಾಡಿದ್ದಂಥ ಸ್ಪರ್ಧಿಗಳಿಗೆ ಕಿಂಚಿತ್ತೂ ಕರುಣೆ ತೋರದೆ, ಸ್ವಲ್ಪನೂ ಮರ್ಯಾದೆನೂ ತೋರಿಸದೆ ಅಸಹ್ಯವಾಗಿ ನಡ್ಕೊಂಡಿದೆ ನಮ್ಮ ಕೇಂದ್ರ ಸರ್ಕಾರ. ಬ್ರಿಜ್ ಭೂಷಣ್ ಇಂತಹ ಅವಮಾನಕರ ಕೆಲಸ ಮಾಡಿದ್ದಾರೆ, ಆದ್ರೆ ಈತನ ಬಗ್ಗೆ ನಮ್ಮ ದೇಶದ ಪ್ರಧಾನಿ ಮೋದಿಜಿ ತುಟಿ ಬಿಚ್ಚಿಲ್ಲ. ಇನ್ನು ಹೇಳ್ತಾ ಹೋದ್ರೆ ಸಾವಿರಾರು ಸಮಸ್ಯೆಗಳನ್ನ ನಾವು ಪಟ್ಟಿ ಮಾಡ್ಬೋದು. ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಬೇಕಾದಂತ ವ್ಯಕ್ತಿ ಅಂತಂದ್ರೆ ಪ್ರಧಾನಿ ಮೋದಿಜಿ. ಯಾಕಂತಂದ್ರೆ ನೋಟ್ ಬ್ಯಾನ್ ಮಾಡೋಕ್ಕೂ ಮುಂಚೆ ಯಾರಿಗೂ ಕೇಳಿಲ್ಲ, ಲಾಕ್ಡೌನ್ ಮಾಡಿದ್ರೆ ದಿನಗೂಲಿಗರಿಗೆ ಅಥವಾ ಬಡವರಿಗೆ ಏನಾಗ್ಬೋದು ಅಂತ ಯೋಚನೆ ಮಾಡ್ಲಿಲ್ಲ. ಅಂದ್ರೆ ಇವ್ರು ಮನ್ಸ್ ಮಾಡಿದ್ರೆ ರಾತ್ರಿ ಬೆಳಗಾಗೋದ್ರಲ್ಲಿ ಎಲ್ಲವನ್ನ ಬದಲಾಯಿಸುವಂತ ಶಕ್ತಿ ಇದೆ. ಆದ್ರೆ ಇಷ್ಟೆಲ್ಲ ಅನ್ಯಾಯ ಮಾಡಿದವರ ವಿರುದ್ಧ ಇಡೀ ದೇಶವೇ ಹೋರಾಡ್ತಾ ಇದ್ರೂ ಕೂಡ ಮೋದಿಜಿ ಮಾತ್ರ ಯಾಕೆ ಮಾತಾಡ್ತಿಲ್ಲ? ಪ್ರಧಾನಿ ಮೋದಿಯವರು ಯುಕ್ರೇನ್ ಹಾಗೂ ಪೋಲೆಂಡ್ ಪ್ರವಾಸದ ಮೊದಲ ಹಂತದಲ್ಲಿ ಪೋಲೆಂಡ್ಗೆ ಭೇಟಿ ನೀಡಿದ್ದಾರೆ. ಇಲ್ಲಿನ ವಾರ್ಸಾದಲ್ಲಿ ಭಾರತೀಯ ಸಮುದಾಯವನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಭಾರತವು ಭಗವಾನ್ ಬುದ್ಧನ ಪರಂಪರೆಯ ನಾಡು, ಆದ್ರಿಂದ ಭಾರತವು ಜಗತ್ತಿನ ಎಲ್ಲೆಡೆ ಶಾಶ್ವತ ಶಾಂತಿಯನ್ನ ಪ್ರತಿಪಾದಿಸುತ್ತೆ. ಇದು ಯುದ್ಧದ ಯುಗವಲ್ಲ. ಭಾರತವು ಯಾವಾಗಲೂ ಸಂಘರ್ಷವನ್ನ ಪರಿಹರಿಸೋಕೆ ಮಾತುಕತೆ ಮತ್ತು ರಾಜತಾಂತ್ರಿಕತೆಯನ್ನ ಬಲವಾಗಿ ನಂಬತ್ತೆ. ನಾವು ಇಡೀ ಜಗತ್ತನ್ನ ಒಂದೇ ಕುಟುಂಬ ಅಂತ ಪರಿಗಣಿಸಿದ್ದೇವೆ ಮತ್ತು ಇದು ಇಂದಿನ ಭಾರತದ ನೀತಿಗಳು ಮತ್ತು ನಿರ್ಧಾರಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ.
ಈಗ ನನ್ನಲ್ಲಿರುವಂಥ ಒಂದು ಪ್ರಶ್ನೆ, ಇಷ್ಟೆಲ್ಲ ಮಾತಾಡುವಾಗ ಭಾರತದ ಪರಿಸ್ಥಿತಿ ಬಗ್ಗೆ, ಭಾರತದಲ್ಲಿ ನಡೀತಾ ಇರುವಂಥ ದೌರ್ಜನ್ಯಗಳ ಬಗ್ಗೆ ನೆನಪೇ ಆಗ್ಲಿಲ್ವಾ ಮೋದಿಜಿ? ಹೌದು, ಬೇರೆ ಬೇರೆ ದೇಶಗಳ ಜೊತೆ ನಾವು ಒಳ್ಳೆ ಸಂಬಂಧವನ್ನ ಇಟ್ಕೊಳ್ಳೇಬೇಕು. ಅಂದ್ರೆ ನಾವು ಕೂಡ ಅವ್ರ ದೇಶಕ್ಕೆ ಹೋಗ್ಬೇಕು, ಅವರು ಕೂಡ ನಮ್ಮ ದೇಶಕ್ಕೆ ಬರ್ಬೇಕು, ನಾವು ಅವರಿಗೆ ಅತಿಥಿ ಸತ್ಕಾರ ಮಾಡ್ಬೇಕು, ಇದೆಲ್ಲ ಓಕೆ. ದೇಶದ ಜನರಿಗೆ ಏನ್ ಸಹಾಯ ಬೇಕು, ನಮ್ಮ ಜನರ ಕಷ್ಟ ಕಡಿಮೆ ಆಗ್ಬೇಕು ಅಂತಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಡಿಸಿಷನ್ಸ್ಗಳನ್ನ ತೆಗೆದುಕೊಳ್ಬೇಕಾದಂಥ ವ್ಯಕ್ತಿ ಬೇರೆ ದೇಶಕ್ಕೆ ಹೋಗಿ ಶಾಂತಿ ಬಗ್ಗೆ ಮಾತಾಡ್ತಿದ್ದಾರೆ. ಇನ್ನು ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿ ನಡೀತಾ ಇರುವಂಥ ಯುದ್ಧಗಳನ್ನ ಕವರ್ ಮಾಡಿದಂಥ ಎಷ್ಟೋ ಚಾನೆಲ್ಗಳು ಮಣಿಪುರದ ಇಶ್ಯೂ ಬಗ್ಗೆ ಮಣಿಪುರಕ್ಕೆ ಹೋಗಿ ಮಾತಾಡಿಲ್ಲ. ನಮ್ಮ ಮೀಡಿಯಾಗಳು ಮನ್ಸ್ ಮಾಡಿದ್ರೆ ಚೀನಾದ ಬಾರ್ಡರ್ಗೆ ಹೋಗಿ ಅಲ್ಲಿ ಏನ್ ನಡೀತಾ ಇದೆ, ಚೀನಾ ಎಷ್ಟು ಪ್ರದೇಶವನ್ನ ಆವರಿಸ್ಕೊಂಡಿದೆ ಅನ್ನೋದನ್ನು ಕೂಡ ತೋರಿಸಬಹುದು. ಈ ಬಗ್ಗೆ ಮೋದಿ ಯಾಕೆ ಮಾತಾಡ್ತಿಲ್ಲ ಅಂತ ಪ್ರಶ್ನಿಸಬಹುದಿತ್ತು. ಆದ್ರೆ ಮೀಡಿಯಾಗಳು ಸಹ ಅದನ್ನ ಮಾಡ್ತಾ ಇಲ್ಲ. ಈ ಹತ್ತು ವರ್ಷಗಳಲ್ಲಿ ಮೋದಿಜಿಗೆ ಒಂದೇ ಒಂದು ಪ್ರಶ್ನೆಯನ್ನ ಕೇಳದೆ ನಮ್ಮ ಮೀಡಿಯಾಗಳು ಹೇಗೆ ದಿನಗಳನ್ನ ದೂಡ್ಕೊಂಡು ಬಂದಿದಾರೋ ಅದೇ ರೀತಿಯಲ್ಲೂ ಸಹ ಈಗಲೂ ಮುಂದುವರಿತಾ ಇದೆ. ಮೋದಿ ಈಗ ಹೋಗ್ತಾ ಇರೋ ಟ್ರೇನ್ ಅನ್ನ ಹೈಲೈಟ್ ಮಾಡ್ತಾ ಇರೋದು ವಿಪರ್ಯಾಸ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.